ಹಾಯ್ ಎಲ್ಲ ನಮಸ್ಕಾರ, ನಾನು ಆಕಾಶ್ ಹಳೆಬೀಡು. ನೀವು ನಂಬಲ್ಲ, ನಮ್ಮ ಅಂಗಡಿಗೆ ಒಬ್ಬರು ಸ್ಪೆಷಲ್ ವ್ಯಕ್ತಿ ಬಂದಿದ್ದಾರೆ. ಅವ್ರು ನೋಡಿ ಆ್ಯಕ್ಚುಲಿ ನಂಗೆ ತುಂಬ ಇನ್ಸ್ಪೈರ್ ಆಗ್ತವೆ ಪರ್ಸ್ನಲಿ. ಅವ್ರ ಜೊತೆ ಮಾತಾಡಿದೆ, ಅದು ತುಂಬ ಖುಷಿ ಆಯಿತು. ಯಾಕೆ ಖುಷಿ ಆಯಿತು ಅಂದರೆ ಅವ್ರ ಬಗ್ಗೆ ನಿಮಗೆ ತೋರಿಸ್ಬೇಕು, ಹೇಳ್ಬೇಕು ಅಂತ ನನಗೆ ಆಸೆ ಆಯಿತು. ಸೊ ಅವ್ರು ಯಾರು ಅಂತ ನಿಮಗೆ ತೋರಿಸ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್, ಹೇಳಿ ಸರ್.
ಸರ್, ಹಳೆಬೀಡಲ್ಲಿ ಯಾವ ಇಯರಲ್ಲಿ ಇದ್ರಿ, ಇಲ್ಲಿ ಏನು ಕೆಲಸ ಮಾಡ್ತಿದ್ರಿ ನೀವು?
ನಾನೊಂದು 15 ವರ್ಷ ಬ್ಯಾಕಲ್ಲಿದ್ದೆ. ನಾನಿಲ್ಲಿ ಒಂದು ಸುಮಾರು ಕೆಲಸ ಮಾಡಿದ್ದೀನಿ ಹಳೆಬೀಡಲ್ಲಿ. ಒಂದು ತೆಪ್ಪ ಓಡಿಸ್ತಾ ಇದ್ದೆ, ಕೆರೆಯಲ್ಲಿ ಮೀನು ಹಿಡಿಯೋದು, ತೆಪ್ಪ ಓಡಿಸ್ತಾ ಇದ್ದೆ, ತೆಪ್ಪ ಡ್ರೈವರು. ಆಮೇಲೆ ಏನು ಸಣ್ಣ ಪುಟ್ಟ ದೇವಸ್ಥಾನ ಹತ್ರ ವ್ಯಾಪಾರ ಮಾಡ್ತಾ ಇದ್ದೆ. ಹಂಗೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೆ ಸರ್ ಇಲ್ಲಿದ್ದಾಗ.
ಸರ್, ಈಗ ಪ್ರೆಸೆಂಟ್ ಏನು ವರ್ಕ್ ಮಾಡ್ತೀರಾ ಸರ್ ನೀವು?
ಸರ್, ನಾನು ಇವಾಗ ಬೆಂಗಳೂರು ಹೋಗ್ಬಿಟ್ಟು ಒಂದು 20 ವರ್ಷ ಆಯಿತು, ಸುಂಕದಕಟ್ಟೆಯಲ್ಲಿರೋದು. ಪ್ರೆಸೆಂಟಾಗಿ ಇವಾಗ ನಾನು ಝೊಮ್ಯಾಟೊದಲ್ಲಿ food delivery, Zomato delivery boy ಆಗಿ, ಫುಡ್ ಡೆಲಿವರಿ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ನೀವು ನಂಬಲ್ಲ, ಎಷ್ಟೋ ಜನ ಅಯ್ಯೋ ಆ ಕೆಲಸ ಯಾಕೆ, ಈ ಕೆಲಸ ಯಾಕೆ, ಅದು ಹೆಂಗೆ ಮಾಡೋದು, ಇದು ಹೆಂಗೆ ಮಾಡೋದು ಅನ್ನೋದ್ರ ಮಧ್ಯೆ ನೋಡಿ ಇವ್ರು ನಂಬಲ್ಲ, ಇವರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ರು ಕೂಡ ಝೊಮ್ಯಾಟೊದಲ್ಲಿ ದುಡ್ಕೊಂಡು ಇವ್ರು ಜೀವನ ಮಾಡ್ತಿದ್ದಾರೆ. ಗೌರ್ಮೆಂಟಿಂದ ಏನೇನು ಫೆಸಿಲಿಟಿ ಬರ್ತಾ ಇದೆ ಸರ್ ಈಗ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ಗೆ?
ಸರ್, ನಮಗೆ 1400 ರೂಪಾಯಿ ಪೆನ್ಷನ್ ಬಿಟ್ಟರೆ ಯಾವುದೇ ಥರ ಸರ್ಕಾರದಲ್ಲಿ ಬೆನಿಫಿಟ್ಸ್ ಇಲ್ಲ.
1400 ರೂಪಾಯಿ ಪೆನ್ಷನಲ್ಲಿ ಒಂದು ತಿಂಗಳು ಜೀವನ ಮಾಡ್ಬೋದಾ ಸರ್?
ಸಾಧ್ಯನೇ ಇಲ್ಲ ಸರ್.
1400 ರೂಪಾಯಿಲಿ ಅಕ್ಕಿ, ಊಟ, ತಿಂಡಿ, ಪೆಟ್ರೋಲು.
ಏನು ಬರಲ್ಲ ಸರ್. ಇವಾಗ ಎಷ್ಟೋ ಜನ ನಾನು ಪ್ರೆಸೆಂಟಾಗಿ ನೋಡ್ತಾ ಇದ್ದೀನಿ, ಪಾಪ ತುಂಬ ಕ್ರಿಟಿಕಲ್ ಆಗಿರೋರು ನಮ್ಮ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟಲ್ಲಿ 1400 ರೂಪಾಯಿಲೇ ಜೀವನ ಮಾಡಬೇಕು ಅನ್ನೋರು ಎಷ್ಟೋ ಜನ ಇದ್ದಾರೆ. ಅವ್ರಿಗೆ ವಿಧಿ ಇಲ್ಲ. ಅದು ಬಿಟ್ಟರೆ ಯಾವುದೇ ಥರ ಅವ್ರಿಗೆ ಸರ್ಕಾರದಿಂದ ಯಾವುದೇ ಥರ ಬೆನಿಫಿಟ್ಸ್ ಇಲ್ಲ.
ಸರ್, ನಿಮ್ಮ ಲೈಫ್ ಸ್ಟೈಲ್ ಏನು?
ನಾನು ಇಲ್ಲಿ ಹಳೆಬೀಡಲ್ಲಿದ್ದಾಗ ಮ್ಯಾರೇಜ್ ಆಗಿರಲಿಲ್ಲ. ಆಮೇಲೆ ನಾನು ಅಲ್ಲಿ ಬೆಂಗಳೂರು ಹೋದ್ಮೇಲೆ ಮತ್ತೆ ನಾನು ಮ್ಯಾರೇಜ್ ಆಯಿತು. ನಮ್ಮ ತಂದೆ ತಾಯಿನೇ ನೋಟ್ ಮಾಡಿದ್ದು. ಅದರಲ್ಲಿ ನನ್ನ ಲೈಫ್ ಸೆಕ್ಯೂರಿಟಿಗೆ ಅಂತ ಒಂದು ವೈಫ್ ಬಂದಿದ್ದರು. ಅವರು ಕೂಡ ನಾರ್ಮಲ್ ಪರ್ಸನ್ನು. ಅವ್ರಿಗೇನೋ ಆಮೇಲೆ ನಾನು ಲೈಕ್ ಆಗಿಲ್ಲ, ಈ ಥರ ಹ್ಯಾಂಡಿಕ್ಯಾಪ್ಟು ಹಂಗೆ ಹಂಗೆ ಅಂದ್ಕೊಂಡು ಅವರು ದೂರ ಆದರು. ಒಂದು ಮಗು ಇದೆ, ಆ ಚಿಕ್ಕ ಮಗು ಬಿಟ್ಟು ಹೊರಟೋದರು. ಅವತ್ತಿಂದ ನನ್ನ ಮಗುನ ಸಾಕಿದ್ದೀನಿ. ಇವಾಗ ನಾನು ಒಂಟಿ, ಮತ್ತೆ ಒಂಟಿ.
ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ಗೌರ್ಮೆಂಟಿಂದ?
ಸರ್, ನಾವು ನಮಗೆ ಅಷ್ಟು ಲಕ್ಷ ದುಡ್ಡು ಕೊಡಿ, ಇಷ್ಟು ಲಕ್ಷ ದುಡ್ಡು ಕೊಡಿ ಅಂತ ನಾವು ದುಡ್ಡಿನ ವಿಷಯದಲ್ಲಿ ಮಾತಾಡ್ತಾ ಇಲ್ಲ. ಫೈನಲ್ ಆಗಿ ವಿಕಲಚೇತನರು ಯಾವುದೇ ಡಿಸ್ಟಿಕ್ ಇರಲಿ, ಚಿಕ್ಕಮಗಳೂರು, ಕಡೂರು, ಬೀರೂರು, ಹಳೇಬೀಡು ಯಾವುದೇ ಆಗಿರಲಿ, ಬೆಂಗಳೂರು ಆಗಿರಲಿ, ಬೇಲೂರು, ಹಳೇಬೀಡು ಯಾವುದೇ ಆಗಿರಲಿ, ದಯವಿಟ್ಟು ವಿಕಲಚೇತನರು ಎಲ್ಲೇ ಯಾವುದೇ ಮೂಲೆಯಲ್ಲಿ ಇದ್ರೂ ಅವರು ಪ್ರತಿಯೊಬ್ಬರಿಗೂ ಕೂಡ ಸ್ವಂತ ಮನೆ, ಒಂದು ಸ್ವಂತ ಮನೆ ಅಂತ ಕೊಟ್ಬಿಟ್ರೆ ನೀವು ಕೊಡೋ ಡಿಪೋರೇಷನ್ ಅಕ್ಕಿಲೇ ನಾವು ಜೀವನ ಮಾಡ್ತೀವಿ ಸರ್. ಒಂದು ಬಾಡಿಗೆ ಕಟ್ಟೋದೊಂದು ವ್ಯವಸ್ಥೆ ಇಲ್ಲ ಅಂದರೆ ಬಾಡಿಗೆ ಕಟ್ಟೋದು ಒಂದು ತಪ್ಪಿಸ್ಕೊಟ್ಬಿಟ್ರೆ ಸಾಕು. ನಾವು ಅದೊಂದು ದಯವಿಟ್ಟು ನಮ್ಮ ರಾಜ್ಯದ CM ಹತ್ರ ಕೈ ಮುಗಿದು ಬೇಡ್ಕೊತಾ ಇದೀವಿ. ನೀವು ಪೆನ್ಷನ್ ಜಾಸ್ತಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅದೇ 1400 ರೂಪಾಯಲ್ಲಿ ಇಲ್ಲಿ ಕೊಡ್ತಾ ಇರ್ತಕ್ಕಂಥ ನೀವು ರೇಷನ್ ಡಿಪೋದಲ್ಲಿ ರೇಷನ್ ಸಿಗ್ತಾ ಇದೆ BPL ಕಾರ್ಡಲ್ಲಿ, ಅದ್ರಲ್ಲಿ ನಾವು ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ತೀವಿ. ಅದೊಂದು ಹೇಳೋದಕ್ಕೆ ಇಷ್ಟಪಡ್ತೀವಿ. ಇವತ್ತು ನಾನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆಗಲ್ಲ, ಒಂದು ಬಾಡಿಗೆ ಕಟ್ಟಬೇಕು ತಿಂಗಳಿಗೆ 5,000 ಅಂದರೆ ನಾನು ದುಡಿಯೋ ದುಡ್ಡಲ್ಲಿ ಮನೆ ಮೇಂಟೆನೆನ್ಸು, ಬಾಡಿಗೆ ಪ್ರತಿಯೊಂದಕ್ಕೂ ನಾವು ಪರದಾಡ್ತಾ ಇದ್ದೀವಿ. ಸರ್ಕಾರದಲ್ಲಿ ನೀವೊಂದು ಇವಾಗ ಒಂದು CM 1 lakh ಬಹುಮಾಡಿ ಮನೆ ಅಂತ ಬಿಟ್ರಿ ಸ್ಟಾರ್ಟಿಂಗಲ್ಲಿ, ಅದರಲ್ಲಿ ನಾನು 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟು ಕೂಡ ಮಾಡಿದ್ದೀನಿ, ಮನೆ ಅಲರ್ಟ್ ಆಗಿದೆ. ಅವಾಗಿದ್ದು 6.5 ಲಕ್ಷ ರೂಪಾಯಿ, ಈಗ ಹೇಳ್ತಾ ಇದ್ದಾರೆ 9.5 ಲಕ್ಷ ರೂಪಾಯಿ ಮಾಡಿಕ್ಕಿದ್ದಾರೆ. ನಾನು ಎಲ್ಲಿಂದ ತರಲಿ ಸ್ವಾಮಿ ನಾನು ಅಷ್ಟು ಅಮೌಂಟು?
ದಯಮಾಡಿ ನಮಗೆ ಸ್ವಂತ ಮನೆ ಅಂತ ಒಂದು ಇದು ಉಚಿತವಾಗಿ ಸ್ವಂತ ಮನೆ ಅಂತ ಒಂದು ಕೊಟ್ಬಿಡಿ ಸಾಕು. ನಾವು ನಿಮ್ಮ ಹತ್ರ ಯಾವ ಸ್ಟೇಟಲ್ಲಿ ಎಷ್ಟಾರು ಕೊಡಲಿ, ಏನಾರ ಮಾಡಲಿ. ಅಲ್ಲೆಲ್ಲ ಸ್ವಂತ ಮನೆಗಳು ಕೊಡ್ತಾ ಇದ್ದಾರೆ ವಿಕಲಚೇತನರಿಗೆ ಆಂಧ್ರ ಸ್ಟೇಟಲ್ಲಿ. ಆಮೇಲೆ ಯಾರಾದರೂ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಅವ್ರನ್ನ ನೋಡ್ಕೊಳ್ಳೋ ಅಂಥ ಜನಗಳಿಗೆ 15,000 ರೂಪಾಯಿ ಕೊಡ್ತಾ ಇದ್ದಾರಂತೆ, ಯಾರಾದರೂ ಅವ್ರ ಜೊತೆಲಿ ನೋಡ್ಕೊಳ್ಳೋ ಅಂಥವ್ರಿಗೆ. ಆಮೇಲೆ ವಿಧವಾ ವೇತನಗೆ ಯಾರು ವೃದ್ಧಾಪ್ಯ ವೇತನ ಇರೋರಿಗೆ 4,000 ರೂಪಾಯಿ ಕೊಡ್ತಾ ಇದ್ದಾರೆ. ಇಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ ವೃದ್ಧಾಪ್ಯನ ವೇತನಕ್ಕೆ? 1,200 ರೂಪಾಯಿ, ಅಲ್ಲಿ 4,000 ರೂಪಾಯಿ. ವಿಕಲಚೇತನಿಗೆ ಎಷ್ಟು ಕೊಡ್ತಾ ಇದ್ದಾರೆ? 6,000 ರೂಪಾಯಿ ಅಲ್ಲಿ, ಇಲ್ಲಿ 1,400 ರೂಪಾಯಿ. ಅದೇ ಯಾರಾದರೂ ತಂದೆ ತಾಯಿ ಮಕ್ಕಳುಗಳನ್ನ ನೋಡ್ಕೊಳ್ತಾ ಇದ್ದಾರೆ ಅಂದರೆ ಅಲ್ಲಿ 15,000 ರೂಪಾಯಿ, ಇಲ್ಲಿ 1,200 ರೂಪಾಯಿ. ಎಲ್ಲಿಂದ ಎಲ್ಲಿಗೆ ಸರ್? ನೀವೇ ಟ್ಯಾಲಿ ಮಾಡಿ ದಯವಿಟ್ಟು.
ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋನ? ನಿಜವಾಗ್ಲೂ ನೀವು ನಂಬಲ್ಲ, ಎಷ್ಟೋ ಪ್ರಾಬ್ಲಮ್ಸ್ ಇದ್ದಾಗ, ಎಷ್ಟೋ ಸಿಚುವೇಶನ್ಗಳು ಕೆಟ್ಟದಾದಾಗ ಏನೇನೋ ಡಿಸಿಷನ್ಗಳು ತಗೊಳ್ತೀವಿ. ಇವರು ಕಾಲಿಲ್ಲ ಅಂದರೂ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ರು ಕೂಡ ಇವ್ರು ನೋಡಿ ತೆಪ್ಪ ಓಡಿಸ್ಕೊಂಡು ಮೀನು ಹಿಡ್ಕೊಂಡು ಈಗ ಬೆಂಗಳೂರಲ್ಲಿ ಝೊಮ್ಯಾಟೊದಲ್ಲಿ ಗೌರ್ಮೆಂಟ್ ಫೆಸಿಲಿಟಿಗಳಿಲ್ದಲೆ ಬರೀ 1400 ರೂಪಾಯಿ ಪೆನ್ಷನ್ ತೊಗೊಂಡು ಎಷ್ಟು ಯಾವ ಥರ ಕೆಲವೊಬ್ರಿಗೆ ಎಷ್ಟೋ ಜನಕ್ಕೆ ಮೋಟಿವೇಶನ್ ಆಗಿ ಬದುಕ್ತಿದ್ದಾರೆ ಇವರು. ಸೊ ದಯವಿಟ್ಟು ಈ ವಿಡಿಯೋ ಎಷ್ಟು ಜನಕ್ಕೆ ರೀಚ್ ಆಗುತ್ತೋ ಏನೋ ಗೊತ್ತಿಲ್ಲ, ಗೌರ್ನಮೆಂಟ್ ತನಕ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ರೀಚ್ ಆಗಲಿ, ದಯವಿಟ್ಟು ಇಂಥವ್ರಿಗೆ ಸಪೋರ್ಟ್ ಆಗಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ನೋಡಿದ್ರೆ ಅದು ID card. Actually ಅವ್ರು ಝೊಮ್ಯಾಟೊದಲ್ಲಿ ವರ್ಕ್ ಮಾಡ್ತಿದ್ದಾರೆ ಪ್ರೆಸೆಂಟ್. ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು, ಕ್ರಾಸ್ ಚೆಕ್ ಮಾಡ್ಬೋದು. ಸೊ ಈಗ ಅಂತೀರ ನೋಡಿ, ನನಗೆ ದುಡಿಯೋಕೆ ದಾರಿ ಇಲ್ಲ, ನಾನು ಹೆಂಗೆ ಜೀವನ ಮಾಡೋದು, ನನಗೆ ಆ ಪ್ರಾಬ್ಲಮ್ ಇದೆ ಈ ಪ್ರಾಬ್ಲಮ್ ಇದೆ ಅಂತೀರಲ್ಲ, ಇವ್ರನ್ನೆಲ್ಲ ನೋಡಿ ದಯವಿಟ್ಟು ನಿಮಗೆ ಅಟ್ಲೀಸ್ಟ್ ಒಂದಿನದ ಮಟ್ಟಿಗಾರು ಬದಲಾವಣೆ ಆದರೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ದಯವಿಟ್ಟು ಇವರಿಗೆ ಇಂಥವ್ರಿಗೆ ನೀವು ಸಹಾಯ ಮಾಡೋದಾದರೆ ಆ ನಂಬರ್ ಹಾಕಿರ್ತೀನಿ, ಆ ನಂಬರಿಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಸಹಾಯ ಮಾಡಿ. ನಿಮ್ಮಿಂದ ಎಷ್ಟು ಹೆಲ್ಪ್ ಆಗುತ್ತೋ ಅವ್ರಿಗೆ ತುಂಬ ಜೀವನಕ್ಕೆ ದಾರಿ ಆಗುತ್ತೆ. ಅವ್ರ ಮನೆಗಳಿಲ್ಲ, ಅವ್ರ ಬಾಡಿಗೆ ಮನೇಲಿದ್ದಾರೆ, ಅವ್ರ ಮನೆ ಅಲರ್ಟ್ ಆಗಿದೆ ಅಂತೆ, ಆದರೆ 9.5ರಿಂದ 10 ಲಕ್ಷ ದುಡ್ಡು ಕೇಳ್ತಿದ್ದಾರೆ. ಸೊ ದಯವಿಟ್ಟು ಇದನ್ನೆಲ್ಲ ನೀವು ನೋಡಿ ಸಹಕರಿಸ್ಬೇಕು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬಾಯ್.